ಗಂಗಾತರಂಗ ರಮಣೀಯ ಜಟಾಕಲಾಪಂ ಗೌರಿ ನಿರಂತರ ವಿಭೂಷಿತ ವಾಮಭಾಗಂ ನಾರಾಯಣ ಪ್ರಿಯ ಮನಂಗ ಮದಾಪಹಾರ.
ಓ ತಂದೆ ಗಂಗಾಧರ, ನಾನಂಬಿ ಬಂದೆ, ಕರುಣಿಸಿ ಕಾಯೋ ನಮ್ಮಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನಮ್ಮಪ್ಪ ದೇವನೇ. ಓ ತಂದೆ ಗಂಗಾಧರ, ನಾನಂಬಿ ಬಂದೆ, ಓ ನನ್ನ ತಂದೆ, ನಾನಂಬಿ ಬಂದೆ, ಕರುಣಿಸಿ ಕಾಯೋ ನಮ್ಮಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನಮ್ಮಪ್ಪ ದೇವನೇ. ಓ ತಂದೆ ಗಂಗಾಧರ, ನಾನಂಬಿ ಬಂದೆ. ಆ ಪರಶಿವನ ನೀ ಪ್ರತಿರೂಪ, ಪರಿಹರಿಸು ಈ ಭವತಾಪ. ಆ ಪರಶಿವನ ನೀ ಪ್ರತಿರೂಪ, ಪರಿಹರಿಸು ಈ ಭವತಾಪ. ದುಷ್ಟರ ಶಿಕ್ಷಿಸು, ಶಿಷ್ಟರ ರಕ್ಷಿಸು ಉಮಾಮಹೇಶ್ವರನೇ, ಈ ಜಗದಲ್ಲಿ ನೆಲೆಸಿರುವಂತ ಓ ನನ್ನ ಪ್ರಭುವೇ, ಓ ನನ್ನ ಪ್ರಭುವೇ, ಓ ನನ್ನ ಪ್ರಭುವೇ. ಓ ತಂದೆ ಗಂಗಾಧರ, ನಾನಂಬಿ ಬಂದೆ, ಓ ನನ್ನ ತಂದೆ, ನಾನಂಬಿ ಬಂದೆ, ಕರುಣಿಸಿ ಕಾಯೋ ನಮ್ಮಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನಮ್ಮಪ್ಪ ದೇವನೇ, ಕರುಣಿಸಿ ಕಾಯೋ ನಮ್ಮಪ್ಪ ಸ್ವಾಮಿಯೇ.
ಕರುಣಿಸಿ ಕಾಯೋ ನಮ್ಮಪ್ಪ ದೇವನೇ. ತಂದೆ ಗಂಗಾಧರ, ಈ ನಮ್ಮ ಸಂಸಾರವನ್ನ ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ ತಂದೆ, ನಿನ್ನನ್ನೇ ಕೂಡಿದೆ. ಅಮ್ಮ ಶಂಕರ ಭಯಂಕರಿ, ರುದ್ರಾವತಾರದ ಭವತಾರಣಿಯೇ, ಈ ದುಷ್ಟ, ಈ ಕಲಿಯುಗದ ದುಷ್ಟ ಶಕ್ತಿಯನ್ನು ಸಂಹರಿಸಿ ಶಿಷ್ಟರನ್ನು ರಕ್ಷಿಸಲು ಮತ್ತೊಮ್ಮೆ ಅವತರಿಸಿ ಈ ಧರೆಗೆ ಬಾ ತಾಯಿ. ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು.
ಗಂಗಾ, ಕೃಷ್ಣ ನದಿ ಪವಿತ್ರ ನೀರಿನಿಂದ ಈ ತಾಯಿ ಚರಣ ಕಮಲ ತೊಳೆದು ಪೂಜಿಸಿ ಪುನೀತಳಾದೆಯಾ?
ಪುನೀತಳಾದೆ. ಬನ್ನಿ ಸ್ವಾಮಿ, ಭವ್ಯವಾದ ಈ ಬಂಗಲೆಯಲ್ಲಿ ಶೃಂಗಾರವಾಗಿ ಶೋಭಿಸುವ ಈ ತಾಯಿಯನ್ನ ಪೂಜಿಸಿ ಸುಮಂಗಲೆಯಾದ ನಾನು ನಾನು ಕೂಡ ಧನ್ಯಳಾದೆ. ನೀವು ಕೂಡ ಈ ದೇವರನ್ನ ನಮಸ್ಕರಿಸಿ ಪುನೀತರಾಗಿ ಬನ್ನಿ, ಪಾವನರಾಗಿ.
ಅಮ್ಮ, ಬಣದ ಐಶ್ವರ್ಯದಲ್ಲಿ ಕಂಗೊಳಿಸುವ ಸ ಬಣದ ಐಶ್ವರ್ಯದಲ್ಲಿ ಕಂಗೊಳಿಸುವ ಸದಾ ಸತ್ಯ ಧರ್ಮದ ಹಾದಿಯಲ್ಲಿ ನಡೆಯುವ ನನ್ನ ಮನದಾಳದ ಮರ್ಮವನ್ನು ನೀನು ಅರಿತಿರುವೆಯಾ ತಾಯಿ? ಅನಾಥ ಮಕ್ಕಳೇ ನನ್ನ ಮಕ್ಕಳು, ನನ್ನ ಮನೆ ಆಳುಗಳೇ ನನ್ನ ಮನೆ ಯಜಮಾನರೆಂದು ನಂಬಿ ರಾಮಲಿಂಗ ಪ್ರವೀಣರನ್ನು ನಂಬಿ ಬದುಕುತ್ತಿದ್ದ ನನ್ನ ಮನಸ್ಸು ಹೀರಿಗೆ ಸ್ಥಿರವಾಗಿ ನಿಲ್ಲಿಸಿ ನನ್ನ ಒಬ್ಬಳೇ ಮಗಳಾದ ಶಾಂತಾಳಿಗೆ ಸದಾ ನಿನ್ನ ಆಶೀರ್ವಾದ ಇರಲಿ ತಾಯಿ, ಸದಾ ನಿನ್ನ ಆಶೀರ್ವಾದ ಇರಲಿ.
ಏನ್ರಿ ಇದೆಲ್ಲ? ಸಕಲ ವಿಭೋಗದಲ್ಲಿ ನೀವಿದ್ದರೂ ಮೇಲು ಕೆಳಂಬ ಭೇದ ಭಾವವಿಲ್ಲದೆ ಎಲ್ಲರೂ ಒಂದೇ ಎನ್ನುವ ಈ ನಿಮ್ಮ ಸ್ವಭಾವ, ಈ ನಿಮ್ಮ ಭಾವನೆ ಅದೆಷ್ಟು ದೊಡ್ಡದು. ನಿಜವಾಗ್ಲೂ ನಿಮ್ಮ ಕೈ ಹಿಡಿದ ನನ್ನ ಜನ್ಮ ಸಾರ್ಥಕವಾಯ್ತ್ರಿ.
ಗಂಗಾ, ನಾನಿಲ್ಲದಿದ್ದರೆ ನನ್ನದೆನ್ನುವುದು ಏನು ಇಲ್ಲ. ಸಿದ್ದೇಶ್ವರ ವಾಣಿಯಂತೆ ನಾನಿರದಿದ್ದರೆ ನನ್ನದು ಇಲ್ಲಿ ಏನು ಇಲ್ಲ ಎನ್ನುವುದು ಮಾತು ಸತ್ಯ ಗಂಗಾ. ಹುಟ್ಟಿ ಕೊನೆಗೊಂದು ಸತ್ತು ಹೋಗು ಈ ಐಶ್ವರ್ಯ ಶರೀರಕ್ಕೆ ಸಂಪತ್ತಿನ ಸಾಪ್ ತಾಪತ್ರ ಏತಕ್ಕೆ ಭರಿಸಬೇಕು? ಒಟ್ಟಾರೆ ನಾವುಗಳು ಈ ಜಗದಲ್ಲಿ ಬಹಳ ಬೆದಗಬೇಕಾದರೆ ಭೂಮಿಗೆ ಬೆಳಕಾಗಿ ಒಂದೇ ಒಂದು ಸಲ ಕಣ್ಣು ಮುಚ್ಚಿ ಶಿವನ ಸರಣಿ ಕೈಗೊಂಡು ಒಂದೇ ಒಂದು ಸಲ ಕಣ್ ತೆರೆದು ನೋಡು, ಇಷ್ಟೇ ಈ ಜೀವನ ರಹಸ್ಯವನ್ನು.
ಏನ್ರಿ ಎಂಥ ರಹಸ್ಯ ಅಡಗಿದೆ ಈ ನಿಮ್ಮ ಮಾತಿನಲ್ಲಿ?
ಅದಕ್ಕೆ ಒಂದು ಗಾದಿ ಮಾತಿನಲ್ಲಿ ಹೇಳುತ್ತದೆ ಈ ಮಾತಿನ ಅರ್ಥವನ್ನು.
ಏನೆಂದು?
ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿ ಬಂಗಾರವೆಂದು.
ವಾಹ್ ವಾಹ್, ಎಂಥ ನಿಚ್ಚಳವಾದ ಮಾತಿದು. ಈ ಜಗದಲ್ಲಿ ಗಂಡು ಹೆಣ್ಣು ನಿದ್ದೆಲಿದ್ದರೂ ಕೂಡ ಈ ನಿಮ್ಮ ಮಾತನ್ನು ಕೇಳಿ ಎಚ್ಚರವಾಗಬೇಕು.
ಇದನ್ನು ಎಲ್ಲರೂ ಎಲ್ಲರೂ ಪಾಲಿಸಲೆಂಬುದೇ ಈ ಮಾತಿನ ಆಧಾರ ಗಂಗಾ. ಇದು ನನ್ನ ನಿನ್ನ ನಿಯಮವೂ ಹೌದು.
ಈ ಅಪ್ಪಟ ಚಿನ್ನದ ಮೇಲೆ ನಿಮಗೆ ಸಂಶಯವೇ?
ಸಂಶಯವಲ್ಲ ಗಂಗಾ, ಇದು ನಮ್ಮ ಸಂಸಾರದ ನಿಯಮ. ಇರಲಿ ಬಾ, ಈ ನಿನ್ನ ಇಂಪಾದ ಧ್ವನಿಯಿಂದ ಹೊರಸೂಸಲಿ ಮಧುರವಾದ ಒಂದು ಗೀತೆಯನ್ನು.
ಈ ನಿಮ್ಮ ಸಂತೋಷಕ್ಕೆ ಪಾರವೇ ಇಲ್ಲ. ಬನ್ನಿ.
ಮಾನವರೆಲ್ಲ ದೇವರು ಅಲ್ಲ ಕೇಳಮ್ಮ, ಇರುಳಿನ ಮನೆಗೆ ಬಾಳಿನ ದೀಪ ನೀನಾದೆ ನೀನಾದೆ, ಮರಳಿನ ಮೇಲೆ ಆದರ ತೋರು ನೀನಾದೆ, ಗಲ್ಗೆ ನೀನಾದೆ. ದೇವರ ನೆಲದಲ್ಲಿ ಭೇದವ ಇರದಿಲ್ಲಿ, ಎಲ್ಲರಿಗೂ ಪಾಲು ಇದೆ, ಎಲ್ಲೆಲ್ಲಿಯೇ ಬಾಳುವುದೇ ನಿನ್ನಲ್ಲಿ ಏನು ಇದೆ? ಆಕಾಶ ಕಂಡರು ನಾನಲ್ಲ ದೇವರು, ಬದುಕಿನ ಪರವಾಗಿ ನಿನ್ನದೇ ತೊಂದವ ದೇವರು ಕೇಳಮ್ಮ.
ಎದೆಯಲ್ಲಿ ನಿನ್ನ ಜಾಗ, ಬದುಕಲಿ ಸಮಭಾಗ, ಮುಡಿಪಿಡುವೆ ಎನ ಕೊಡುವೆ ಜಗದೆದರು ಜೊತೆ ನಡುವೆ ಈ ಆನೆಯ ನೆರಳಿಡುವೆ. ನಾನೊಂದು ಕಾರಣ ನೀನೆಂದು ತೋರಣ, ಬದುಕಿಗೆ ಮರವಾಗಿ ನಿನ್ನದೇ ತಂದವ ದೇವರ ಕೇಳಮ್ಮ. ಗಂಗೆಗೆ ಶಿರುವ ನೀಡಿದ ಶಿವನು ನಾನಾದೆ, ಗಲ್ಗೆ ನೀನಾದೆ. ಮಾನವರೆಲ್ಲ ದೇವರು ಎಲ್ಲ ಕೇಳಮ್ಮ. ಇರುವಿನ ಮನೆಗೆ ಬಾಳಿನ ದೀಪ ನೀನಾದೆ ನೀನಾದೆ. ಲಾಲ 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 ಲಾಲ.
ಹಾ ಗಂಗಾ, ಹೊಲದಲ್ಲಿ ಆಳುಗಳು ಬಾಳಿವೆ. ನಾನಷ್ಟು ರಾಮಲಿಂಗನಿದ್ದ ಹೊಲಕ್ಕೆ ಹೋಗಿ ಬರುತ್ತೇನೆ.
ಆಯ್ತು ರೀ.
ಸರ್ಪವೇ ಕಾಳಿಂಗ ಸರ್ಪವಾಗಿ ನಿತ್ಯ ನನ್ನ ತಲೆಯಲ್ಲಿ ಹೆಡೆ ಎತ್ತಿ ಆಡುತ್ತಿದೆ. ಕಲೆ ಎಂಬ ಬಲೆಯಲ್ಲಿ ನಿಲುಕದ ನಕ್ಷತ್ರದಂತೆ ಅಡಗಿಸಿಕೊಂಡು ಮೆರೆಯುವ ಆ ನಿನ್ನ ಸಂಪತ್ತನ್ನು ಯಾವ ಹೊತ್ತಿನಲ್ಲಿ ಕುಕ್ಕಬೇಕೆಂದು ನಿತ್ಯ ನಿದ್ರೆ ಇಲ್ಲ ಈ ರೌದ್ರ ಸಿದ್ದನಗೌಡನಿಗೆ.
ಅಂದರೆ ನನ್ನ ಸಂಪತ್ತಿನ ಮೇಲೆ ನಿನ್ನ ಮನಸ್ಸುವೇ?
ಹೌದು, ಮೂರನೇ ತಲೆಮಾರಿನ ಆಸ್ತಿಗಾಗಿ ನಮ್ಮಿಬ್ಬರ ಮಧ್ಯದಲ್ಲಿ ಹೊತ್ತಿಕೊಂಡಿರುವ ಬೆಂಕಿನಂದ ಬೇಕಾದರೆ ನಮ್ಮಿಬ್ಬರಲ್ಲಿ ಒಬ್ಬರು ಸಾಯಲೇಬೇಕು.
ಆ
ಅಂದಾಗ ನನ್ನ ಆತ್ಮಕ್ಕೆ ಶಾಂತಿ.
ಆ ಸಾವನ್ನು ಏಕೆ ಬಯಸುತ್ತಿರುವೆ ಸೋದರ? ಇದಕ್ಕೆ ಧರ್ಮ ಮೆಚ್ಚುವುದಿಲ್ಲ. ನನ್ನ ತಂದೆ ತಾಯಿಗೆ ಸೇರಬೇಕಾದದ್ದು ನನಗೆ ಸೇರಿದೆ, ನಿನ್ನ ತಂದೆ ತಾಯಿಗೆ ಸೇರಬೇಕಾದದ್ದು ನಿನಗೆ ಸೇರಿದೆ. ನಮ್ಮಿಬ್ಬರು ತಂದೆ ತಾಯಿಯರು ಹೇಗೆ ಬಳಸಿಕೊಂಡು ಬಂದಿದ್ದಾರೋ ನಾವು ಹಾಗೆ ಹೋಗೋಣ. ಮತ್ತೇಕೆ ಆ ಹೆಣ್ಣು ಆಸ್ತಿಯ ಕದನ?
ಸಾಧ್ಯವಿಲ್ಲ. ಯಾಯ್ ಈ ಗೌಡ ತಾಳ್ಮೆ ಎಂಬುದನ್ನೇ ಕಳೆದುಕೊಂಡಿದ್ದಾನೆ. ನಿತ್ಯ ನೀ ಮಾಡುವ ಮೋಸ, ಕಪಟತನ, ವಂಚನೆ ಇವನ್ನೆಲ್ಲ ನೋಡಿ ನಾನು ತಾಳ್ಮೆ ಎಂಬುದನ್ನೇ ಕಳೆದುಕೊಂಡಿದ್ದೇನೆ. ಸಾವಿನ ಮನೆಯಲ್ಲಿ ಸಾಹುಕಾರನಾಗಿ ಮೆರೆಯಬೇಕೆಂದಿದ್ದೇನೆ. ಮರ್ಯಾದೆಯಿಂದ ಗಂಡು ಮಕ್ಕಳಿಲ್ಲದ ನೀನು ನಿನ್ನಮ್ಮನ ಆಸ್ತಿಯ ಜೊತೆ ದತ್ತು ಪಾಲಿನ ಆಸ್ತಿಯೊಂದಿಗೆ ನಿನ್ನ ಎಲ್ಲಾ ಸಂಸ್ಥೆಯನ್ನು ನನಗೆ ಬಿಟ್ಟು ಕೊಡು. ನಿನ್ನ ಒಬ್ಬಳೇ ಮಗಳನ್ನು ನನ್ನ ಸ್ವಂತ ಮಗಳಿಗಿಂತ ಹೆಚ್ಚಾಗಿ ನೋಡಿಕೊಳ್ಳುತ್ತೇನೆ. ಆಮೇಲೆ ಅವಳಿಗೆ ದೊಡ್ಡ ಸಾಹುಕಾರನಿಗೆ ಮದುವೆ ಮಾಡಿಕೊಡ್ತೇನೆ. ಇದಕ್ಕೆಲ್ಲ ನೀನು ಒಪ್ಪದಿದ್ದರೆ ಮಗನೇ, ನಿನ್ನ ಸಂಸ್ಥೆಗೆ ಬೆಂಕಿ ಹಚ್ಚಿ ನಿನ್ನ ಹೆಂಡತಿಯ ಶೀಲ ತಿಂದು ಸಿಪ್ಪೆ ಮಾಡಿ ಅನಂತರ ನಿನ್ನ ಸಹಿ ತಗೊಂಡೇ ಹೋಗ್ತೀನಿ ಮಗನೇ, ನೋಡ್ತಾ ಇರು.
ಲೇಸಿದ್ದ ಮುಚ್ಚು ಬಾಯಿ, ನನ್ನ ಎಲ್ಲ ಆಸ್ತಿ ಪಡೆದರೇನು, ನಾವಿಬ್ಬರು ಕುಸ್ತಿ ಹಿಡಿದರೇನು? ತನ್ನ ಶಿಸ್ತಾಗಿ ತನ್ನ ಶೀಲವೇ ಮೇಲೆ ಅಂದು ತಲೆ ಎತ್ತಿ ಬಾಳುತ್ತಿರುವ ನನ್ನ ನನ್ನ ಗೌಡ ಶಾಲೆಯ ಶೀಲದ ಬಗ್ಗೆ ಮಾತನಾಡುತ್ತೀಯ? ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿ ಬಂಗಾರವೆಂದು ಜಗತ್ತೇ ಹೇಳುತ್ತೆ. ಅಂತ ಬಂಗಾರದಂತ ಬುದ್ಧಿನ ಹಾಳ ಮಾಡಿ ಹೆಣ್ಣಿನ ಶೀಲದ ಜೊತೆ ಸರ್ಸ ಆಡ್ತೀನಿ ಅಂತೆಲ್ಲ ನಾಚಿಕೆ ಆಗುವುದಿಲ್ಲವೇ ನಿನ್ನ ಹೇಸಿ ಜನ್ಮಕ್ಕೆ?
ನಾಚಿಕೆ ಹೇಳಿ, ನಾಚಿಕೆ ಎಂಬ ಮೂರು ಅಕ್ಷರದ ಮರ್ಮಣ ತಿಳಿದಿದ್ದರೆ ಗೌಡ ನಾನಿ ಕಾರ್ಯಕ್ಕೆ ಕೈ ಹಾಕುತ್ತಿರಲಿಲ್ಲ ಮಗನೇ. ಸುಮ್ಮನೆ ಸಹಿ ಹಾಕು ಇವಕ್ಕೆಲ್ಲ.
ಹಾಕುವುದಿಲ್ಲ, ಹಾಕುವುದಿಲ್ಲ, ಹಾಕುವುದಿಲ್ಲ.
ಏನು ಸಹಿ ಹಾಕುವುದಿಲ್ಲವೇ?
ತಗೋ ಮಗನೇ, ಇದನ್ನು ಬದಲನೆ ಬಹುಮಾನವಾಗಿ.
ಮೋಸ ಮಾಡುದಿಲ್ಲ ಸಿದ್ಧ, ಮೋಸ ಮಾಡಿದಿ. ನಾನು ನಿನ್ನ ಪ್ರಾಣವನ್ನು ತೆಗೆಯದೆ ಬಿಡಲಾರೆನು.
ನಿನ್ನ ಗುಂಡಿಗೆ ನಾನು ಬದ್ಧ, ತಗೋ ಮಗನೇ.
ಸಿದ್ಧ,
ಶಾಂತಗೌಡ, ನೀನು ಕುಂಟುತ್ತಾ ನಿನ್ನ ಮಂಟಪ ಸೇರುವುದರೊಳಗೆ ನಿನ್ನ ಹೆಂಡತಿ ಶೀಲ ತಿಂದು ನಿನ್ನ ಅನಂತರ ನಿನ್ನ ಸಹಿ ತಗೊಂಡೇ ಹೋಗ್ತೀನಿ ಮಗನೇ.
ಲೇ ಸಿದ್ಧ ನಿಲ್ಲು. ಅಯ್ಯೋ ಅಯ್ಯೋ ದೇವರೇ, ಎಲ್ಲ ಆಳುಗಳು ಹೊಲಕ್ಕೆ ಹೋಗಿವೆ, ನಾನೇನು ಮಾಡಲಿ? ಏ ತಂದೆ ಗಂಗಾಧರ, ಕಾಪಾಡು ತಂದೆ, ಕಾಪಾಡು.
ಸ್ವಾಮಿ, ನನ್ನ ಕಾಪಾಡ್ರಿ, ನನ್ನ ಕಾಪಾಡಿ. ಆ ಸಿದ್ದನಗೌಡ ನನ್ನ ಶೀಲ ಹಾಳು ಮಾಡೋದಕ್ಕೆ ಬಂದಿದ್ದ.
ಗಂಗಾ
ಅವನ ಕಣ್ಣಿಗೆ ಖಾರದ ಪುಡಿ ಎರಚಿ ನಾನು ಹೊರಗಡೆ ಓಡ್ ಬಂದೆ ರೀ.
ಗಂಗಾ ಗಂಗಾ, ಅದೆಂತ ಪ್ರಾಣದ ಅಪಾಯದ ಸುಳುಕಿನಲ್ಲಿ ಸುಲುಕಿದೆವು ನಾವು. ಗಂಗಾ, ನಾವೆಂತ ಪ್ರಾಣದ ಅಪಾಯದಲ್ಲಿ ಸಿಲುಕಿದೆವು. ಅವನನ್ನು ಕೊಲ್ಲಬೇಕೆಂದರೆ ನನ್ನ ಪಿಸ್ತೂಲನ್ನು ಕದ್ದಿಕೊಂಡು ಹೋದ. ನಾನೇನು ಮಾಡಲಿ? ನಾನು ಯಾವ ಆಯುಧ ಹಿಡಿಯಲಿ? ಅಯ್ಯೋ ದೇವರೇ, ನಾನು ಯಾವ ಆಯುಧ ಹಿಡಿಯಲಿ?
ನೋಡಿ, ನೀವೇನು ಭಯಪಡ್ಬೇಡಿ. ನನ್ನ ಹತ್ರ ನೋಡಿ ಈ ಕೋಲಿದೆ, ಇದನ್ನ ರಕ್ಷಣೆಗೋಸ್ಕರ ತೆಗೆದುಕೊಳ್ಳಿ, ಭಯ ಪಡ್ಬೇಡ್ರಿ.
ಗಂಗಾ ಗಂಗಾ, ನಾವಿದೆಂತ ಪರಿಸ್ಥಿತಿಯ ಸುಳಿಯಲ್ಲಿ ಸಿಲುಕಿದೆವು ನಾವು. ನಾನು ಅವನನ್ನು ಕೊಲ್ಲಲೇಬೇಕೆಂದರೆ ನನ್ನ ಪಿಸ್ತೂಲನ್ನು ಕದ್ದಿಕೊಂಡು ಹೋದ. ನಾನೇನು ಮಾಡಲಿ? ನಾನು ಯಾವ ಆಯುಧ ಹಿಡಿಯಲಿ?
ನೋಡಿ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನನಗೆ ನನ್ನ ಮಾನ ಮುಖ್ಯ ರೀ, ನನಗೆ ನನ್ನ ಮಾನ ಮುಖ್ಯ. ಪ್ರತಿದಿನ ನೀವು ಹೇಳ್ತಾ ಇದ್ರಲ್ಲ, ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿ ಬಂಗಾರ ಅಂತ.
ಗಂಗಾ, ನಾವೀಗ ಪ್ರಾಣದ ಸು ಗಂಗಾ ನಾವೀಗ ಪ್ರಾಣದ ಸುಳಿಯಲ್ಲಿ ಸಿಲುಕಿದ್ದೇವೆ. ಗ- ಗಂಗಾ, ನಾವು ಪ್ರಾಣ ಸುಳಿಯಲ್ಲಿ ಸಿಲುಕಿದ್ದೇವೆ. ನಿನಗೆ ನಿನ್ನ ಮಾನ ಮುಖ್ಯನೋ ಇಲ್ಲ ನಿನ್ನ ಪ್ರಾಣ ಮುಖ್ಯನೋ ಹೇಳು ಗಂಗಾ, ಹೇಳು. ಯಾಕೆಂದರೆ ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿ ಬಂಗಾರ ಎಂಬಂತೆ. ಹೇ ಗಂಗಾ, ಹೇಳು, ನಿನಗೆ ಮಾನ ಮುಖ್ಯನೋ ಇಲ್ಲ ನಿನ್ನ ಪ್ರಾಣ ಮುಖ್ಯನೋ?
ಇಲ್ಲ ರೀ, ನನ್ನ ಪ್ರಾಣಕ್ಕಿಂತ ನನಗೆ ನನ್ನ ಮಾನನ ಮುಖ್ಯ ರೀ, ನನ್ನ ಮಾನನ ಮುಖ್ಯ.
ಹಾಗಾದರೆ ಗಂಗಾ, ನಿನ್ನ ಅ- ಗಂಗಾ, ನಿನ್ನ ಪ್ರಾಣ ಹೋದರೆ ನಿನ್ನ ಮಾನ ಉಳಿಯುತ್ತದೆ, ಇಲ್ಲ ನಿನ್ನ ಮಾನ ಹೋದರೂ ನಿನ್ನ ಪ್ರಾಣ ಹೋಗುವುದು ಖಚಿತ. ಈ ಸುತ್ತು ಹತ್ತೂರಿನಲ್ಲಿ ಈ ಸಾಹುಕಾರನ ಹೆಸರು ಉಳಿಯಬೇಕಾದರೆ, ನಿನ್ನ ಹೆಸರು ಚಿರಕಾಲ ಉಳಿಯಬೇಕಾದರೆ ಗಂಗಾ ನೀನು ಸಾಯಲೇ.
ಸ್ವಾಮಿ, ನಿಮ್ಮ ಕೈಯಾರೆ ನಿಮ್ಮ ಕೈಯಾರೆ ನನ್ನನ್ನು ಕೊಂದು ಬಿಟ್ರ ನೀವು. ಅಮ್ಮ
ಗಂಗಾ, ಇದನ್ನು ಬಿಟ್ಟರೆ ನನಗೆ ಬೇರೆ ದಾರಿನೇ ಇಲ್ಲ. ನಿನ್ನ ಪ್ರಾಣ ನಿನ್ನ ಪ್ರಾಣ ಹೋದರೂ ನಿನ್ನ ಮಾನ ಉಳಿತಿರಲಿಲ್ಲ. ನಿನ್ನ ಪ್ರಾಣ ಉಳಿ ನಿನ್ನ ಮಾನ ಉಳಿತಿರಲಿಲ್ಲ ಗಂಗಾ ಸಿದ್ಧನ ಕೈಯಲ್ಲಿ. ಹೇಗಾದರೂ ಮಾಡಿ ನಿನ್ನ ಪ್ರಾಣ ಉಳಿಸಬೇಕಂದರೆ ನಿನ್ನ ಮಾನ ಉಳಿತಿರಲಿಲ್ಲ ಗಂಗಾ. ಗಂಗಾ, ನನ್ನನ್ನು ಕ್ಷಮಿಸು. ನನಗೆ ಕೊಲೆಗಾರನೆಂಬ ಪಟ್ಟೆ ಕಟ್ಟಿದರೂ ಚಿಂತೆ ಇಲ್ಲ. ನನಗೆ ನನ್ನ ಮನೆತನದ ಮರ್ಯಾದೆ ಮುಖ್ಯ ಗಂಗಾ, ನನಗೆ ನನ್ನ ಮನೆತನದ ಮರ್ಯಾದೆ ಮುಖ್ಯ. ಜೈ ಗಂಗಾಧರ.
ಸ್ವಾಮಿ, ಯಾಕ್ರಿ ಹೀಗ್ ಮಾಡ್ಕೊಂಡ್ರಿ? ಕೊನೆಗೆ ನೀವು ಆತ್ಮಹತ್ಯೆ ಮಾಡ್ಕೊಂಡ್ರ? ನೀವು ಆತ್ಮಹತ್ಯೆ ಮಾಡ್ಕೊಂಡ್ರ?
ಎಲ್ಲ ನೀಚ ಗಂಗಾ, ಗಂಗಾ ಎಲ್ಲಿರುವೆ? ಏನಿವನ ರಕ್ತ ಯಾರು ಇವನ ಈ ಸ್ಥಿತಿಗೆ ತಂದವರು?
ಇದಕ್ಕೆಲ್ಲ ನೀನೇ ಕಾರಣಲೇ ಮನೆ ಮುರುಕ ಸಿದ್ಧ, ಇದಕ್ಕೆಲ್ಲ ನೀನೇ ಕಾರಣ. ನಾವು ಮನೆ ಮರ್ಯಾದಿಸ್ತರು, ನಾವು ನಿನ್ನಂತೆ ಹತ್ತಾರು ರಕ್ತಕ್ಕೆ ಹುಟ್ಟಿದವರಲ್ಲ. ನಾನು ನನ್ನೊಬ್ಬನ ತಂದೆಗೆ ಹುಟ್ಟಿದವರು. ನನಗೆ ನನ್ನ ಪ್ರಾಣಕ್ಕಿಂತ ನನ್ನ ಮಾನ ಮುಖ್ಯಲೇ ಸಿದ್ಧ, ನನ್ನ ಮಾನ ಮುಖ್ಯ.
ನಿನಗೆ ಮಾನ ಮುಖ್ಯನ? ಏಯ್ ಲೇ ಕರಿಯ, ಕರಿಯ,
ಜಗವೇ ಒಂದು ರಮರಂಗ ರಣ ವಿಕ್ರಮ ರಣ ವಿಕ್ರಮ ಧೈರ್ಯ ಇರಲಿ ನಿನ್ನ ಸಲ್ಗ ರಣ ವಿಕ್ರಮ ರಣ ವಿಕ್ರಮ ಬಾರೋ ಬಾರೋ ನನ್ನ ರಾಜ.
ಒಂದೇನ ಅದೇನಂತೂ ಬೇಗ ಹೇಳು.
ಲೇ ಕರಿಯ, ನಾನೀಗ ದೊಡ್ಡ ಸಾಹುಕಾರನಾಗಬೇಕೆಂದಿದ್ದೇನೆ. ಬೇಗ ನಿನ್ನ ಕತ್ತಿಯಿಂದ ಎತ್ತಿ ಬಿಡು ಇವ ಈ ಗೌಡನನ್ನು. ಈ ಖಾಲಿ ಬಾಂಡ್ ಪೇಪರ್ನ ತಗೊಂಡು ಅವನ ಸಹಿ ತಗೊಂಡು ಆಮೇಲೆ ಅವನನ್ನು ಹೆಣವೆತ್ತುವಂತೆ ಮಾಡಿಬಿಡು.
ಆಯ್ತು ಅಣ್ಣ, ತೆಗೆದುಕೊಳ್ಳಿ ಅಣ್ಣ.
ಕರಿಯ ಕೋಟ್ಯಾಧೀಶ್ವರ, ಏಯ್! ನಾನು ಈ ನಾಡಿಗೆನೆ ಕೋಟ್ಯಾಧೀಶ್ವರ. ಶಾಂತ ಗೌಡ, ನೀನು ಕುಂಟುತ್ತ ನಿನ್ನ ಮಂಟಪ ಸೇರುವುದರೊಳಗೆ ಈಗ ಈ ಗೌಡ ಈಗ ಹಲ್ಲು ಕಿತ್ತ ಹಾವಾಗಿದ್ದಾನೆ. ಬೇಗ ನಿನ್ನ ಕತ್ತಿಯಿಂದ ಎತ್ತಿ ಬಿಡು ಇವನನ್ನು ಹೆಣವಾಗುವಂತೆ.
ಹೌದು ಅಣ್ಣ, ಹೌದು. ಅಮ್ಮ ಶಾಂತಲಿಂಗ, ಪ್ರವೀಣ, ಅಯ್ಯೋ ಅಮ್ಮ, ಬನ್ನಿ ಅಣ್ಣ, ಹೋಗೋಣ.
ಆಯ್ತು.
ಹೇ ಹೇ ಆ ಡೀಲ್ ಡೀಲ್ ಮಾಡದಿದ್ದ ಲೈಫಿಲ್ಲ, ರೌಡಿ ಜಮ್ಮರ್ಗೆ ಯಾರ್ಗ್ಯಾರ್ಗ ಆಗಲ್ಲ, ರೊಕ್ಕ ನೋಡಿದೆ ನಾವು ನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಕೆಲ್ಸಕ್ಕೆ ಬರಲ್ಲ, ಡೀಲ್ ಡೀಲ್ ಮಾಡದಿದ್ದ.
ಶಾಂತ ಮಗಳೇ ಶಾಂತ, ಅಮ್ಮ ರಾಮಲಿಂಗ,
ಬಂದೆ ದಣಿ, ಬಂದೆ. ಗೌಡ್ರೆ ಗೌಡ್ರೆ, ಏನಿದೆಯಲ್ಲ ನಿಮ್ಮ ಮೈ ಕೆಳ ರಕ್ತ? ಯಾರವರು ನಿಮ್ಮನ್ನು ಈ ಸ್ಥಿತಿಗೆ ತಂದವರು? ಹೇಳಿ ಗೌಡ್ರೆ, ಹೇಳಿ.
ಆಗುವುದೆಲ್ಲ ಆಗಿ ಹೋಗಿದೆಯಪ್ಪ. ಕಾಲೇಜಿನಿಂದ ನನ್ನ ಮಗಳು ಶಾಂತ ಬಂದಳೇನಪ್ಪ?
ಅವಳೆ ಬಂದೇ ಬರ್ತಾಳೆ ದಣಿ. ನಿಮ್ಮನ್ನು ಯಾರೋ ಈ ಸ್ಥಿತಿಗೆ ತಂದವರು? ಹೇಳಿ ಗೌಡ್ರೆ, ಹೇಳಿ. ನಿಮಗೆ ಯಾರು ಈ ರಕ್ತ ಬರ್ಸಿದವರು? ಹೇಳಿ ಗೌಡ್ರೆ, ಅವರನ್ನು ಈಗಲೇ ಹೋಗಿ ಕೊಂದು ಹಾಕಿ ಬರ್ತೇನೆ.
ಅದು ಎಲ್ಲ ಮುಗಿದ ಹೋದ ಕತಿ. ತಗೊಳಪ್ಪ ಈ ಪತ್ರವನ್ನು. ಇಲ್ಲಿವರೆಗೂ ನನ್ನ ಮನೆ ಮಗನಂತೆ ದುಡಿಯುತ್ತಾ ಬಂದಿರುವೆ. ಅನಾಥ ಮಗನಾದ ಪ್ರವೀಣಿಗೆ ಸಾಲಿ ಕಲಿಸಿದ್ದೇನೆ. ನಿಮ್ಮಿಬ್ಬರಿಗೆ ತಲಾ ಹತ್ತು ಹತ್ತು ಎಕರೆ ಆಸ್ತಿ ಬರೆದಿದ್ದೇನೆ. ನನ್ನ ಒಬ್ಬಳೇ ಮಗಳಾದ ಶಾಂತಾಳನ್ನು ಚೆನ್ನಾಗಿ ನೋಡಿಕೊಳ್ಳಿರಿ. ತೆಗೆದುಕೊಳ್ಳಿರಪ್ಪ ಈ ಆಸ್ತಿ ಪತ್ರವನ್ನು.
ಅಪ್ಪ, ಏನಿದೆಯಲ್ಲ ನಿಮ್ಮ ಸ್ಥಿತಿ? ಯಾರು ನಿಮಗೆ ಈ ರೀತಿ ಮಾಡಿದವರು? ಹೇಳಿ ತಂದೆ, ಹೇಳಿ, ನಾನು ಅವರ ಪ್ರಾಣ ತಗೋತೀನಿ.
ಅದು ಮುಂದೆ ನಿಮ್ಮಿಂದಲೇ ಆಗುವುದಪ್ಪ. ಧರ್ಮೋ ರಕ್ಷತ ರಕ್ಷತವೆಂದು ಧರ್ಮವನ್ನು ಕಾಪಾಡಬೇಕೆನ್ನುವುದು ನನಗೆ ಗೊತ್ತಿದೆಯಪ್ಪ. ಧರ್ಮ ನೀವು ಕಾಪಾಡಲೇಬೇಕು. ನಂದು ನೀವಿಬ್ಬರು ನಂದೊಂದು ಮಾತನ್ನು ನಡೆಸಿಕೊಡ್ತೀರಾ?
ಸೂರ್ಯಚಂದ್ರ ಸಾಕ್ಷಿಯಾಗಿ, ಈ ಗುರು ಗಂಗಾಧರನ ಸಾಕ್ಷಿಯಾಗಿ ಪ ನಿಮ್ಮ ಮಾತಿಗೆ ಆಳಾಗಿ ಸ್ವೀಕರಿಸಿ ಫಲಿಸುತ್ತೇನೆ. ಅದೇನೆಂದು ಹೇಳಿರಿ ಧನ್ಯರ.
ಕಾಲೇಜು ಕಲಿಯುವ ನನ್ನ ಒಬ್ಬಳೆ ಮಗಳ ಶಾಂತಾಯೇ ನೀನು ಗಂಡನಾಗಬೇಕು.
ಧನ್ಯರ.
ಈ ಪ್ರವೀಣನು ಸ ನನ್ನ ಮಗಳಿಗೆ ಸ್ವಂತ ಅಣ್ಣನಾಗಬೇಕಪ್ಪ, ಅಣ್ಣನಾಗಬೇಕು. ನನಗೆ ಮಾತು ಕೊಡ್ರಿಯಪ್ಪ, ಮಾತು ಕೊಡ್ರಿ.
ಅಪ್ಪ.
ತಗೋ ತೆಗೆದುಕೊಳ್ಳಿರೋ ಈ ಕಾಗದವನ್ನು. ನಿಮಗೆ ಇಬ್ಬರಿಗೂ ಹತ್ತು ಹತ್ತು ಎಕರೆ ಆಸ್ತಿ ಇದರಲ್ಲಿ ಬರೆದಿಟ್ಟಿದ್ದೇನೆ. ನನ್ನ ಮಗಳ ನನ್ನ ಮಗಳಿಗಾಗಿ ಬರೆದಿದ್ದೇನೆ. ನೀವು ಚೆನ್ನಾಗಿ ನನ್ನ ಮಗಳನ್ನು ನೋಡಿಕೊಂಡು ನೋಡಿಕೊಳ್ಳಿರಪ್ಪ, ನೋಡಿಕೊಳ್ಳಿರಿ. ಶಾಂತ, ಪ್ರವೀಣ, ಶಾಂತಲಿಂಗ.
ಲಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಎಲ್ಲೇ, ವಿಧಿಯಾಟ ಬಲ್ಲವರ ಮಾನವ, ಓ ವಿಧಿಯಾಟ ಬಲ್ಲವರ ಮಾನವ. ಲಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ, ಲಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ, ವಿಧಿಯಾಟ ಬಲ್ಲವರ ಮಾನವ, ಓ ವಿಧಿಯಾಟ ಬಲ್ಲವರ ಮಾನವ.